ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕರ್ನಾಟಕ ಜೈ ಭೀಮ್ ಸೇನೆಯ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ಆಯ್ಕೆಯ ಸಮಾರಂಭ. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಜೈ ಭೀಮ್ ಸೇನೆಯ ಉದ್ಘಾಟನೆ ಮಾಡಿ ಪದಾಧಿಕಾರಿಗಳ ಆಯ್ಕೆ ಮಾಡಿ ಸಿಹಿ ಹಂಚಲಾಯಿತು. ಕರ್ನಾಟಕ ಜೈ ಭೀಮ್ ಸೇನೆಯ ರಾಜ್ಯಾಧ್ಯಕ್ಷ ಪಾಳ್ಯ ಮುನಿರಾಜು ಮಾತನಾಡಿ, ಇಂದು ಸಂಘಟನೆಯನ್ನು ಉದ್ಘಾಟಿಸಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕಂದಾಯ ಇಲಾಖೆ ಸೇರಿದಂತೆ ಹಲವಾರು ಸರ್ಕಾರಿ ಇಲಾಖೆಗಳಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಹಾಗೂ ಬಲಾಢ್ಯರ ಭೂ ಒತ್ತುವರಿ ಅಕ್ರಮಗಳ ವಿರುದ್ಧ ಹೋರಾಟ ಮಾಡಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಜೈ ಭೀಮ್ ಸೇನೆಯ ನೂತನ ಪದಾಧಿಕಾರಿಗಳು ಕರ್ನಾಟಕ ಜೈ ಭೀಮ್ ಸೇನೆಯ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ಆಯ್ಕೆಯ ಸಮಾರಂಭ, ನೂತನ ಪದಾಧಿಕಾರಿಗಳ ಆಯ್ಕೆ ಕರ್ನಾಟಕ ಜೈ ಭೀಮ್ ಸೇನೆ ಸಾರಥಿಕ ಅಧ್ಯಕ್ಷರ ನೇತೃತ್ವದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹಂಗಾಮಿ ಅಧ್ಯಕ್ಷರನ್ನಾಗಿ ಡಾ. ಸುರೇಶ್ ಕುಮಾರ್ ಕೆಎಂ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರನ್ನಾಗಿ ಡಾ. ನರಸಿಂಹಮೂರ್ತಿ, ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಲೋಕೇಶ್ ಎಸ್ ನವೀನ್ ತಾಲೂಕು, ವಿಜಯಪುರ ಹೋಬಳಿ ತಾಲೂಕು ಅಧ್ಯಕ್ಷರನ್ನಾಗಿ ವಿಜಯಪುರ ಹೋಬಳಿ ಅಧ್ಯಕ್ಷರನ್ನಾಗಿ ನಂಜೇಗೌಡ ಶಂಕರ್ ಹೆಚ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಶಂಕರ್ ಹೆಚ್ ಕೆಂಪರಾಜುರವರನ್ನು ಹಾಗೂ ವಿಜಯಪುರ ಹೋಬಳಿಯ ತಾಲೂಕು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು.
ಈ ಕರ್ನಾಟಕ ಜೈ ಭೀಮ್ ಸೇನೆ ಪ್ರತಿಷ್ಠಾಪನೆ ಮಾಡಿದ್ವಿ ಇವತ್ತು. ಉದ್ಘಾಟನೆ ಕಾರ್ಯಕ್ರಮ ಹಾಗೂ ಪದಾಧಿಕಾರಿಗಳ ಆಯ್ಕೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರನ್ನಾಗಿ ಮತ್ತೆ ಸತೀಶ್ ಕುಮಾರ್ ಅಂತೇಳಿ ಉಪಾಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳನ್ನ ತೀರ್ಮಾನಿಸಿ ನಾವು ಸಂಘಟನೆ ಕುಂದುಕೊರತೆಗಳ ಬಗ್ಗೆ ಹಾಗೂ ಸಂಘಟನೆ ಯಾವ ರೀತಿ ನಡೆದು ಹೋಗಬೇಕು ಅನ್ನೋದು ಕಟ್ಟುನಿಟ್ಟುಗಳ ಬಗ್ಗೆ ನಿಯಮ ತಿಳಿಸಿ ನಮ್ಮ ಒಂದು ಸಂಘಟನೆನ ಒಂದು ಉದ್ಘಾಟನೆ ಮಾಡಿ, ಸಿಹಿ ಹಂಚಿ ಉದ್ಘಾಟನೆ ಮಾಡಿ ಇನ್ನೂ ಹೆಚ್ಚಾಗಿ ಬೆಂಬಲಿಸಿ ಈ ತಾಲೂಕಾದ್ಯಂತ ತಾಲೂಕು ಕಚೇರಿಯಲ್ಲಿ ನಡೆಯುವಂತಹ ಭ್ರಷ್ಟಾಚಾರಗಳು, ಕಂದಾಯ ಇಲಾಖೆಯಲ್ಲಿ ನಡೆಯುವಂತಹ ಭ್ರಷ್ಟಾಚಾರಗಳನ್ನ ನಾವು ಅನ್ಯಾಯದ ವಿರುದ್ಧವಾಗಿ ನೊಂದವರ ಜೊತೆ ನಾವಿದ್ದು ಶೋಷಿತರ ಎಲ್ಲ ವರ್ಗದವರನ್ನು ನಾವು ನೆರೆಯಾಗಿ ನಿಂತು ನ್ಯಾಯ ಕೊಡಿಸುವ ನಿಟ್ಟಿನಾಗಿ ನಾವು ಹೋರಾಟವನ್ನು ಮಾಡ್ತೀವಿ. ಈ ಇತ್ತೀಚಿನಲ್ಲಿ ದೇವನಹಳ್ಳಿ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಅನಿಲ್ ಕುಮಾರ್ ರವರು ರಾತ್ರೋರಾತ್ರಿ ಒಂದು 8ರಿಂದ 10 ಸಾಕ್ಷ್ಯಾಧಾರಗಳ ಸಮೇತ ವಿಡಿಯೋಗಳಿದ್ದಾವೆ ನನ್ನ ಹತ್ರ. ರಾತ್ರಿ ಹೊತ್ತು ರೆಕಾರ್ಡ್ ರೂಮ್ ತೆರೆದಿರ್ತಾರೆ. ಎರಡನೇದಾಗಿ ಬಂದು ಈ ಹಿಂದೆ ಇದ್ದಂತ ತಹಸೀಲ್ದಾರ್ ಶಿವರಾಜ್ ಅವರು ಮತ್ತೆ ತಹಸೀಲ್ದಾರ್ ಅನಿಲ್ ಕುಮಾರ್ ಅವರು ತಾಲೂಕು ಕಚೇರಿಗೆ ಬಂದು ಭೇಟಿಯಾದಂತ ಸಮಯದಲ್ಲಿ ಇರೋಂಥ ಒಂದು ವಿಡಿಯೋ ಲಿಂಕ್ ಇದೆ ನನ್ನ.
ಇವರೆಲ್ಲ ಒಂದಾಗಿ ಇಲ್ಲಿ ಏನ್ ಮಾಡ್ತಾರೆ, ಸಾರ್ವಜನಿಕರು ಕೆಲಸ ಮಾಡ್ತಾ ಇಲ್ಲ, ಇವರು ಸಾರ್ವಜನಿಕರು ಫೋನ್ ಮಾಡಿದ್ರು ತೆಗಿತಾ ಇಲ್ಲ. ಇಂಥ ವಿಚಾರಗಳನ್ನ ಇವತ್ತು ತಾಲೂಕು ಆಫೀಸ್ ಕಚೇರಿಯಲ್ಲಿ ಬೆಟ್ಟದಷ್ಟು ಅರ್ಜಿಗಳು ಪೆಂಡಿಂಗ್ ಇದ್ದಾವೆ, ಗಬ್ಬೆದ್ದು ನಾತ ಬರ್ತವೆ. ಇಂಥ ಒಂದು ಕಾರ್ಯಗಳನ್ನ ಮತ್ತೆ ತಾಲೂಕು ಪಂಚಾಯತಿ ಕಾರ್ಯದಲ್ಲಿ ಕೆಲವೊಂದು ಆದೇಶಗಳನ್ನ ಮಾಡಿದಿರ ನಮ್ಮ ಸಾರ್ವಜನಿಕರು ದೊಡ್ಡಸಳ್ಳಿ ಗ್ರಾಮದಂತ ಮುನಿಯಪ್ಪಣ್ಣವ್ರದೊಂದು ಭವನಕ್ಕಾಗಿ ಕೊಟ್ಟಿರಂತ ಒಂದು ಕಾರ್ಯವನ್ನ ಕೂಡ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ಇದನ್ನೆಲ್ಲ ಎದುರಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಹೋರಾಟ ಮಾಡ್ತಾರೆ ಅಂತೇಳಿ ಎರಡು ಮಾತು ಹೇಳಿ ಎಚ್ಚರಿಸ್ತಾ ವಂದಿಸ್ತಾ ಇದ್ದಾನೆ. ಪಾಳ್ಯ ಮುನಿರಾಜು, ಕರ್ನಾಟಕ ಜೈ ಭೀಮ್ ಸೇನೆ ರಾಜ್ಯಾಧ್ಯಕ್ಷ.